H C N ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಲೋಕಸಭಾ ಸಿದ್ಧತೆಗಾಗಿ ಜೆಡಿಎಸ್ ಸಭೆಗಳ ಆಯೋಜನೆ. ಮಾರ್ಚ್ ಹದಿಮೂರರಂದು ಜೆಡಿಎಸ್ ಕಾರ್ಯಕರ್ತರ ಸಭೆ. ಮಾಜಿ ಸಿಎಂ ಎಚ್ಡಿ ಕುಮಾರಸ್ವಾಮಿ ಭಾಗಿಯಾಗುವರು ಎಂದ ಎಚ್ಡಿ ರೇವಣ್ಣ. ಅರಸಿಕಟ್ಟೆಯಮ್ಮ ದೇಗುಲ ಬಳಿ ಅಕ್ರಮ ತಡೆಗೆ ಆಗ್ರಹ. ಅರಸಿಕಟ್ಟೆಯಮ್ಮ ದೇವಸ್ಥಾನ ಸುತ್ತ ಕಾನೂನು ಬಾಹಿರ ವಾಣಿಜ್ಯ ಚಟುವಟಿಕೆಗೆ ಖಂಡನೆ. ಮಾಜಿ ಶಾಸಕ ಎಟಿ ರಾಮಸ್ವಾಮಿ ನೇತೃತ್ವದಲ್ಲಿ ಜಿಲ್ಲಾ ಪಂಚಾಯಿತಿ ಮುಂದೆ ಪ್ರತಿಭಟನೆ. ಹೊಲಿಗೆ ಯಂತ್ರ ಸಹಾಯಧನ ಯೋಜನೆಯಡಿ ಆಯ್ಕೆಯಾದ ಮೂವತ್ತಾರು ಮಹಿಳೆಯರು. ಶಾಸಕ ಎಚ್ಪಿ ಸ್ವರೂಪ್ರಿಂದ ಮೂವತ್ತಾರು ಮಹಿಳೆಯರಿಗೆ ಹೊಲಿಗೆ ಯಂತ್ರ ವಿತರಣೆ. ಫಲಾನುಭವಿಗಳು ಕೂಡ ಸದುಪಯೋಗ ಪಡೆದುಕೊಳ್ಳಲು ಶಾಸಕರ ಕರೆ. ಮಾರ್ಚ್ ಹದಿಮೂರರಂದು ನಗರದ ಜ್ಞಾನಾಕ್ಷಿ ಕಲ್ಯಾಣ ಮಂಟಪಕ್ಕೆ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಆಗಮಿಸುತ್ತಿದ್ದು, ಅಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಜೆಡಿಎಸ್ ಕಾರ್ಯಕರ್ತರ ಜೊತೆ ಸಭೆ ನಡೆಸಲಿದ್ದಾರೆ ಎಂದು ಮಾಜಿ ಸಚಿವ ಎಚ್ ಡಿ ರೇವಣ್ಣ ತಿಳಿಸಿದರು. ಹಾಸನ ನಗರದ ಸಂಸದರ ನಿವಾಸದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಅಂದು ಬೆಳಗ್ಗೆ ಹತ್ತರಿಂದ ಹನ್ನೊಂದು ಗಂಟೆ ವೇಳೆಗೆ ಸಭೆ ನಡೆಯಲಿದ್ದು, ಸಭೆಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರ ಅಧಿಕಾರದ ಅವಧಿಯಲ್ಲಿ ಜಿಲ್ಲೆಗೆ ನೀಡಿದ ಕೊಡುಗೆ ಹಾಗೂ ಒಳ್ಳೆ ಕೆಲಸಗಳ ಬಗ್ಗೆ ಚರ್ಚೆ ನಡೆಸಲಿದ್ದಾರೆ. ಜೊತೆಗೆ ಲೋಕಸಭೆ ಚುನಾವಣೆ ಹಿನ್ನೆಲೆ ಕಾರ್ಯಕರ್ತರನ್ನ ಒಗ್ಗೂಡಿಸಿ ಈ ಬಾರಿ ಜಿಲ್ಲೆಯಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಗೆಲುವಿಗೆ ಶ್ರಮ ವಹಿಸಿ ಕೆಲಸ ಮಾಡುವ ಸಲುವಾಗಿ ಸಭೆಯಲ್ಲಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಕುಮಾರಸ್ವಾಮಿ ಮಾತನಾಡಲಿದ್ದಾರೆ ಎಂದರು. ಹಾಸನ ಜಿಲ್ಲೆಯ ಹಲವು ತಾಲೂಕುಗಳಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರವಿದ್ದು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯದರ್ಶಿಗಳು ಇಪ್ಪತ್ತೈದು ಲಕ್ಷಗಳನ್ನು ಶಾಸಕರಿಗೆ ಕೊಡಲಾಗಿದೆ. ಕೂಡಲೇ ಅದನ್ನ ಬಿಡುಗಡೆ ಮಾಡಿ ಪಿಡಿಒಗಳ, ಪಂಚಾಯಿತಿ ಕಾರ್ಯದರ್ಶಿಗಳ ಕರೆಸಿ ಕುಡಿಯುವ ನೀರಿನ ಬಗ್ಗೆ ಗಮನ ಕೊಡಬೇಕು. ನೀರಿಲ್ಲದೆ ರೈತರ ಬೆಳೆ ನಷ್ಟವಾಗಿದ್ದು ಅದಕ್ಕೂ ಕೂಡ ಇನ್ನೂ ಬಿಡುಗಡೆ ಮಾಡಿರುವುದಿಲ್ಲ. ಕೊನೆ ಪಕ್ಷ ಕುಡಿಯುವುದಕ್ಕಾದರೂ ನೀರು ಕೊಡಬಾರದ ಎಂದರು. ಹೊಳೆನರಸೀಪುರ ತಾಲೂಕು ಒಂದೇ ಅಲ್ಲ, ಇಡೀ ಜಿಲ್ಲೆಯ ಕೆಲ ತಾಲೂಕನ್ನ ಗಣನೆಗೆ ತೆಗೆದುಕೊಳ್ಳಬೇಕು. ಹಿಂದಿನ ಸರ್ಕಾರಗಳು ಒಂದೊಂದು ತಾಲೂಕಿಗೆ ಐವತ್ತು ಲಕ್ಷಗಳನ್ನ ಕೊಡಲಾಗುತ್ತಿತ್ತು. ಕೊಳವೆ ಬಾವಿ ತೋಡಿಸಿಕೊಳ್ಳುವುದು, ಪೈಪ್ಲೈನ್ ಮಾಡುವುದು ಆಗುತ್ತಿತ್ತು. ಈಗ ಎನ್ಡಿಆರ್ ಗೈಡ್ಲೈನ್ ಪ್ರಕಾರ ಒಂದು ಬೋರ್ ತೆಗೆಸಲು ಬರುವುದಿಲ್ಲ, ರಿಪೇರಿ ಮಾಡಿಸಲಾಗುವುದಿಲ್ಲ, ಒಂದು ಪೈಪ್ಲೈನ್ ಆಗಿಲ್ಲ, ಹಾಗೆ ಉಳಿದಿದೆ ಎಂದರು. H C N news Hassan.
ಸುಮಾರು ನಮ್ಮ ಗಣಿ ವಿಜ್ಞಾನ ಇವು ಗಣಿದು ಐತಲ್ಲ ಸರ್, ಅದು ಐದೂವರೆ ಕೋಟಿ ಇದೈತೆ.
D M F grant.
D M F grant ಅಂತ. ಅದು ಜಿಲ್ಲಾಧಿಕಾರಿಗಳು ಅಧ್ಯಕ್ಷರು ಆರು ತಿಂಗಳಿಂದ ಇಟ್ಕೊಂಡು, ಅವರೇ ಅಧ್ಯಕ್ಷರು, ಆರು ತಿಂಗಳಿಂದ ದುಡ್ಡು ಹಂಚಕ್ಕೆ ಮಂತ್ರಿ ಕೇಳ್ತೀನಿ, ಇವ್ರು ಕೇಳ್ತೀನಿ, ಅವ್ರ ಚೇರ್ಮನು. ಹಂಗಾರೆ ನಾಳೆ ಎಲೆಕ್ಷನ್ ನಡೆಸ್ತಾರಪ್ಪ, ಮಂತ್ರಿ ಕೇಳಿ ಎಲೆಕ್ಷನ್ ನಡೆಸ್ತೀನಿ ಅನ್ನೋಕ್ಕಾಯ್ತದ? ನಾನು ಅದೇ ಬೆಳಗ್ಗೆ ಹೇಳಿದೆ, ಏನು ರೀ ಮೇಡಮ್ ಅವರೇ, ಇಲ್ಲಿಂದ ಕೊಟ್ಟು ಅವರೇ ಏನೈತೆ ಪ್ರೊಸೀಜರ್ ಕೊಡಿ, ಎಮ್ ಎಲ್ ಎಗೆ ಏನು ಕೊಡಬೇಕು? ಈಗ ನಿನ್ನೆ ರಾತ್ರಿ ಸುಮಲತಾ ಹೇಳ್ತಾ ಇದ್ಲು, ಅರವತ್ತು ಲಕ್ಷ ನಾನು ಎಸ್ ಡಿ ಆರ್ ಎಫ್ ಅಲ್ಲಿ ಕೊಡಿಸ್ತೀನಿ ಅಂತೇಳಿ.
ಇದನ್ನು ಐದು ಕೋಟಿ ಯಾವ್ದಕ್ಕೆ ಬಳಸ್ಬೋದು?
ಐದೂವರೆ ಕೋಟಿಯ ಸ್ಕೂಲ್ ಕಟ್ಟಡ ಇರ್ಬೋದು, ಅಥವಾ
ಗಣಿಬಾಧಿತ ಪ್ರದೇಶಗಳಲ್ಲಿ ಮೂಲಭೂತ ಸೌಕರ್ಯ ಮೂಲಭೂತ ಸೌಕರ್ಯ.
ಗಣಿ ಬಾಧಿತ ಪ್ರದೇಶ ಅಂದರೆ ನನ್ನಲ್ಲಿ ನಮ್ಮಲ್ಲಿ ಲೂಟಿ ಮಾ.
ಅರಸಿಕಟ್ಟೆ ಅಮ್ಮನವರ ದೇವಸ್ಥಾನದ ಸುತ್ತಮುತ್ತ ಕಾನೂನು ಬಾಹಿರ ಹಂದಿ, ಕುರಿ, ಕೋಳಿ ಇತರೆ ವಾಣಿಜ್ಯ ಚಟುವಟಿಕೆಗಳು ನಡೆಯುತ್ತಿದ್ದು, ಇದರಿಂದ ಶುಚಿತ್ವಕ್ಕೆ ಧಕ್ಕೆ ಆಗುತ್ತಿದೆ. ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಜಿಲ್ಲಾ ಪಂಚಾಯಿತಿ ಮುಂದೆ ಮಾಜಿ ಶಾಸಕ ಎಟಿ ರಾಮಸ್ವಾಮಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಮಾಧ್ಯಮದೊಂದಿಗೆ ಎಟಿ ರಾಮಸ್ವಾಮಿ ಮಾತನಾಡಿ, ಅರಕಲಗೂಡು ತಾಲೂಕು ಶ್ರೀ ಅರಸಿಕಟ್ಟೆ ಅಮ್ಮನವರ ದೇವಾಲಯ ಸುತ್ತಮುತ್ತ ಕಾನೂನು ಬಾಹಿರವಾಗಿ ಐವತ್ತಕ್ಕೂ ಹೆಚ್ಚು ಹಂದಿ, ಕೋಳಿ, ಕುರಿ ಊಟದ ಹಾಲ್ಗಳು ಮತ್ತು ಇತರೆ ವಾಣಿಜ್ಯ ಚಟುವಟಿಕೆಗಳನ್ನು ನಡೆಸಲಾಗುತ್ತಿದೆ. ವಾಣಿಜ್ಯ ವಹಿವಾಟುಗಳಿಗೆ ಯಾವುದೇ ಪ್ರಾಧಿಕಾರದಿಂದ ಅನುಮತಿಯನ್ನ ಪಡೆದಿರುವುದಿಲ್ಲ. ಪಂಚಾಯಿತಿಯಿಂದ ನೋಟಿಸ್ ಕೊಟ್ಟರೂ ಉತ್ತರ ಕೊಡುತ್ತಿಲ್ಲ ಎಂದು ಪಂಚಾಯಿತಿಯವರೇ ದೂರು ಕೊಟ್ಟಿದ್ದಾರೆ. ಈ ಸ್ಥಳದಲ್ಲಿ ಬಹಿರಂಗವಾಗಿ ಹರಾಜು ಹಾಕಿದ್ರೆ ವರ್ಷಕ್ಕೆ ಕನಿಷ್ಠ ಒಂದು ಕೋಟಿ ರೂಪಾಯಿಗಳ ಆದಾಯ ಬರುತ್ತದೆ. ಈಗಾಗಲೇ ಸಮಿತಿ ವತಿಯಿಂದ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಿಗೆ ಬರೆದುಕೊಡಲಾಗಿದೆ. ಸುಮ್ಮನಿರುವುದರಿಂದ ಸ್ಥಳೀಯ ಸಂಸ್ಥೆಗಳ ಆದಾಯದಲ್ಲಿ ತುಂಬಾ ನಷ್ಟವಾಗಿರುತ್ತದೆ. ಕಡಿದ ಪ್ರಾಣಿಗಳ ತ್ಯಾಜ್ಯ ಹಾಗೂ ಊಟದ ತ್ಯಾಜ್ಯ ಜೊತೆಗೆ ದೇವಸ್ಥಾನದ ಸುತ್ತ ಶುಚಿತ್ವದ ಸಮಸ್ಯೆ ಇದ್ದು, ಈ ಬಗ್ಗೆ ಸಂಬಂಧಪಟ್ಟವರು ಯಾರೂ ಗಮನ ಹರಿಸದೆ ರೋಗ ರುಜಿನಗಳು ಹರಡಲು ಕಾರಣವಾಗಿದೆ ಎಂದು ದೂರಿದ್ರು. ಹಾಗೂ ಕಾನೂನು ಬಾಹಿರ ಚಟುವಟಿಕೆಗಳನ್ನು ನಡೆಸಿಕೊಂಡು ಹೋಗುವುದನ್ನು ನೋಡಿಕೊಂಡು ಸಂಬಂಧಿಸಿದ ಅಧಿಕಾರಿಗಳು, ನೌಕರಿ ವರ್ಗ ಮೌನವಾಗಿರುವುದನ್ನು ನೋಡಿದ್ರೆ ಶಾಮೀಲಾಗಿರಬಹುದೆಂದು ಆರೋಪಿಸಿದರು. ಕೂಡಲೇ ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾ ಪಂಚಾಯಿತಿ ಮುಂದೆ ಪ್ರತಿಭಟಿಸಿ ಮನವಿಯನ್ನ ಸಲ್ಲಿಸಿದರು. H C N news Hassan.
Shri ಅರಸಕಟ್ಟೆಯಮ್ಮ ದೇವಸ್ಥಾನದ ಬಳಿ ಸುಮಾರು ಐವತ್ತಕ್ಕೂ ಹೆಚ್ಚು ಹಂದಿ ಅಂಗಡಿ, ಕೋಳಿ ಅಂಗಡಿ, ಕುರಿ ಅಂಗಡಿ ಮತ್ತು ಊಟದ ಹಾಲ್ಗಳು, ತೆರೆದ ಊಟದ ಹಾಲ್ಗಳು ಯಾವುದೇ ಅನುಮತಿ ಇಲ್ಲದೇ ಸಕ್ಷಮ ಪ್ರಾಧಿಕಾರದಿಂದ ಅಕ್ರಮವಾಗಿ ನಡೀತಾ ಇದ್ದಾವೆ. ಪಂಚಾಯಿತಿಯವರೇ ದೂರನ್ನು ಕೊಟ್ಟಿದ್ದಾರೆ. ಅವರು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಲೈಸೆನ್ಸ್ ತೆಗೆದುಕೊಳ್ತಿಲ್ಲ, ನೋಟಿಸ್ ಕೊಟ್ಟರು ನೋಟಿಸ್ ಉತ್ತರ ಇಲ್ಲ ಅಂತ ಹೇಳಿ ಬಹಿರಂಗವಾಗಿ ಅದನ್ನು ಹರಾಜು ಹಾಕಿದರೆ ಕನಿಷ್ಠ ಪಂಚಾಯತಿಗೆ ಒಂದು ಕೋಟಿ ರೂಪಾಯಿ ಆದಾಯ ಬರ್ತದೆ ವರ್ಷಕ್ಕೆ. ನಾವು ಈಗಾಗಲೇ ಸಮಿತಿ ವತಿಯಿಂದ ಬರೆದು ಕೊಟ್ಟಿದ್ದೀವಿ.
ಹಾಸನ ನಗರದ ರಿಂಗ್ ರಸ್ತೆ ಬಳಿ ಇರುವ ಕ್ಷೇತ್ರದ ಶಾಸಕರ ನಿವಾಸದ ಮುಂದೆ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಹೊಲಿಗೆ ಯಂತ್ರ ಸಹಾಯಧನ ಯೋಜನೆಯಡಿ ಆಯ್ಕೆಯಾದ ಮಹಿಳೆಯರಿಗೆ ಹೊಲಿಗೆ ಯಂತ್ರ ವಿತರಣಾ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ಒಟ್ಟು ಮೂವತ್ತಾರು ಮಹಿಳೆಯರಿಗೆ ಹೊಲಿಗೆ ಯಂತ್ರವನ್ನು ವಿತರಿಸಿದರು. ನಂತರ ಉದ್ದೇಶಿಸಿ ಮಾತನಾಡಿದ ಅವರು, ಬಡ ಮಹಿಳೆಯರು ಸ್ವಂತ ದುಡಿದು ಜೀವನ ನಡೆಸಬೇಕೆಂದು ದೇವರಾಜ ಅರಸುರವರ ನಿಗಮದಿಂದ ವಿಶೇಷವಾಗಿ ಹಿಂದುಳಿದ ವರ್ಗದವರಿಗೆ ಆರ್ಥಿಕವಾಗಿ ಸಹಾಯವಾಗಬೇಕೆನ್ನುವ ನಿಟ್ಟಿನಲ್ಲಿ ಹಲವಾರು ಯೋಜನೆಗಳನ್ನು ಜಾರಿಗೆ ತರಲಾಗಿದ್ದು, ಅದರಲ್ಲಿ ಮುಖ್ಯವಾಗಿ ಹೊಲಿಗೆ ಯಂತ್ರವನ್ನ ಮಹಿಳೆಯರಿಗೆ ಉಚಿತವಾಗಿ ಕೊಡಲಾಗಿದೆ ಎಂದರು. ಎಲ್ಲಾ ಫಲಾನುಭವಿಗಳು ಕೂಡ ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಹೊಲಿಗೆ ಯಂತ್ರದ ತರಬೇತಿ ಪಡೆದುಕೊಂಡು ಟ್ರೈನಿಂಗ್ ಸರ್ಟಿಫಿಕೇಟ್ ಪಡೆದುಕೊಂಡಿದ್ದಾರೆ. ಅಂತಹವರನ್ನ ಗುರುತಿಸಿ ಒಟ್ಟು ಮೂವತ್ತಾರು ಜನ ಮಹಿಳೆಯರಿಗೆ ಹೊಲಿಗೆ ಯಂತ್ರ ನೀಡಲಾಗಿದೆ ಎಂದರು.
H C N news Hassan.
Arasu ನಿಗಮ ವತಿಯಿಂದ ಇವತ್ತೇನು ವಿಶೇಷವಾಗಿ ಮಹಿಳೆಯರಿಗೆ ದೇವರಾಜ ಅರಸು ಅವರು ಅಂತ ಇದ್ದಂಥ ಸ ಇದರಲ್ಲಿ ಕಾಲದಲ್ಲಿ ಆರ್ಥಿಕವಾಗಿ ಮಹಿಳೆಯರು ಕೂಡ ಸಬಲರಾಗಬೇಕು ಅಂತ ನಿಟ್ಟಿನಲ್ಲಿ ಏನು ಮಹಿಳೆಯರಿಗೆ ಒಂದು ಹೊಲಿಗೆ ಯಂತ್ರನ ಕೊಡೋ ನಿಟ್ಟಿನಲ್ಲಿ ಇವತ್ತೇನು ಫಲಾನುಭವಿಗಳಿಗೆ ನಾವೆಲ್ಲರೂ ಕೂಡ ಸೇರಿ ಇವತ್ತು ಒಂದು ಹೊಲಿಗೆ ಯಂತ್ರನ ಕೊಡೋಂಥ ಕೆಲಸನ ಇವತ್ತು ನಾವು ಇದು ಮಾಡಿದ್ವಿ. ಈ.
H C N ನ್ಯೂಸ್ನಲ್ಲೀಗ ಒಂದು ಪುಟ್ಟ ಬ್ರೇಕ್.
ಓ ರಮೇಶ,
ಹಾಯ್ ಸುರೇಶ, ನೀನೇನೋ ಇಲ್ಲಿ?
ನನ್ ಮಗನ್ನ ಪಿ ಯು ಜೊತೆಗೆ ಸಿ ಎ ಮಾಡ್ಸೋಣ ಅಂದ್ರೆ ನನ್ನ ಮಗ ಸ್ಪೋರ್ಟ್ಸ್ ಕಲ್ಚರಲ್ಸ್ ಅಂತಿದ್ದಾನೆ. ಏನ್ ಮಾಡೋದು?
ಅದಕ್ಕೆ ಟೆನ್ಷನ್? ಡೈರೆಕ್ಟ್ ಆಗಿ ಕರ್ಕೊಂಡು ಹೋಗಿ ಪ್ರತಿ ಸಲ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತಗೋತಿರೋ ನಮ್ಮ ಸೆಂಟ್ರಲ್ ಕಾಮರ್ಸ್ ಕಾಲೇಜ್ಗೆ ಸೇರ್ಸು. ಅಲ್ಲಿ ಪ್ರತಿ ವರ್ಷ ಸ್ಟೇಟ್ ರ್ಯಾಂಕ್ಸ್ ಹಾಗೆ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ತಗೊಳ್ಳೋ ಜೊತೆಗೆ ಸಿ ಎ ಸಿ ಎಸ್ ಗೆ ಕೋಚಿಂಗ್ ಕೊಟ್ಟು ಒಳ್ಳೆ ರಿಸಲ್ಟ್ ಕೊಡ್ತಿರೋ ಜಿಲ್ಲೆಯ ನಂಬರ್ ಒನ್ ಕಾಮರ್ಸ್ ಕಾಲೇಜು.
ಅಲ್ಲ, ಸಿ ಎ ಕೇಳಿದೀನಿ, ಸಿ ಎಸ್ ಅಂದ್ರೆ?
ಕಂಪನಿ ಸೆಕ್ರೆಟರಿ ಅಂತ. ಅದು ಸಿ ಎ ತರನೇ ಪ್ರೊಫೆಷನಲ್ ಕೋರ್ಸು. ಇಡೀ ಜಿಲ್ಲೆಯಲ್ಲಿ ಸಿ ಎಸ್ ಗೆ ಕೋಚಿಂಗ್ ಕೊಡ್ತಿರೋದು ಇದೊಂದೇ ಕಾಲೇಜು. ಜೊತೆಗೆ ಪಿ ಯು, ಡಿಗ್ರಿ ಎಲ್ಲಾ ಸ್ಟೂಡೆಂಟ್ಸ್ಗೂ advance Excel, S A P, Tally, Power B I ತರ ಆಡ್ ಆನ್ ಕೋರ್ಸ್ಗಳು ಇವೆ. ಇಷ್ಟೇ ಅಲ್ಲಪ್ಪ, ಡಿಗ್ರಿ ಸ್ಟೂಡೆಂಟ್ಸ್ ಗೆ ಪ್ಲೇಸ್ಮೆಂಟ್ ಟ್ರೈನಿಂಗ್ ಕೊಟ್ಟು ಕ್ಯಾಂಪಸ್ ಇಂಟರ್ವ್ಯೂ ಮಾಡಿಸ್ತಾರೆ. ಮತ್ತೆ ಪ್ರತಿ ವರ್ಷ ಕಾಲೇಜಿನ ಐವತ್ತರಿಂದ ಅರವತ್ ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಕಂಪನಿಗೆ ಸೆಲೆಕ್ಟ್ ಆಗ್ತಿದ್ದಾರೆ. ಜೊತೆಗೆ ಸ್ಪೋರ್ಟ್ಸ್ ನಲ್ಲಿ ಈ ಕಾಲೇಜ್ನ ಮಕ್ಕಳು ಸ್ಟೇಟ್ ಮತ್ತೆ ನ್ಯಾಷನಲ್ಸ್ಗೂ ಹೋಗ್ತಾರೆ. ಕಲ್ಚರಲ್ಸ್ ಗೆ ಟ್ಯಾಲೆಂಟ್ ಹಂಟ್ ಅಂತ ಹಬ್ಬನೇ ಮಾಡ್ತಾರೆ.
ಹಾಗಾದ್ರೆ ಕಾಮರ್ಸ್ ಮಕ್ಕಳಿಗೆ ಬೇಕಿರೋ ಎ ಟು ಝೆಡ್ ಇದೊಂದೇ ಕಾಲೇಜ್ನಲ್ಲಿ ಸಿಗುತ್ತೆ ಅಂತ ಆಯ್ತು.
ಹೌದು, ಅದೇ ನಮ್ಮ ಸೆಂಟ್ರಲ್ ಕಾಮರ್ಸ್ ಕಾಲೇಜ್.
ಪ್ರವೇಶಾತಿಗಾಗಿ ಸಂಪರ್ಕಿಸಿ Central Commerce P U College, Saibaba temple ಎದುರು, ಸಾಲಗಾಮೆ ರಸ್ತೆ, Hassan. Central Commerce Degree College, Krishik Foundation building, Salagame ರಸ್ತೆ, ಹಾಸನ. ದೂರವಾಣಿ ಸಂಖ್ಯೆ double nine one six one four one five double four.
ಬ್ರೇಕ್ನ ನಂತರ H C N ನ್ಯೂಸ್ಗೆ ಸ್ವಾಗತ. ಹಾಸನ ನಗರದ ಪಿಡಬ್ಲ್ಯೂಡಿ ಬಡಾವಣೆಯಲ್ಲಿನ ಅನಿವರ್ಧನ ವೆಲ್ನೆಸ್ ಸೆಂಟರ್ ವತಿಯಿಂದ ವಿಶ್ವ ಮಹಿಳಾ ದಿನಾಚರಣೆಯನ್ನ ಆಚರಿಸಲಾಯಿತು. ಮಹಿಳಾ ದಿನಾಚರಣೆಯನ್ನ ಮಹಿಳೆಯರಿಂದ ಕೇಕ್ ಕತ್ತರಿಸುವ ಮೂಲಕ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ತನ್ಯ ಆಸ್ಪತ್ರೆಯ ವೈದ್ಯೆ ಡಾಕ್ಟರ್ ಚೈತ್ರಾ ನಿರಂಜನ್, ಅಮೋಘವಾಣಿ ದಿನಪತ್ರಿಕೆಯ ಪ್ರಕಾಶಕಿ ಇಂದಿರಾಮಣಿ, ಗೈಡ್ಸ್ನ ಹಿರಿಯರಾದ ಕಾಂಚನಮಾಲಾ, ಆಯೋಜಕರಾದ ಪ್ರೇಮ ಕೃಷ್ಣ ಹಾಜರಿದ್ದರು. ನಂತರ ಮಾತನಾಡಿದ ಡಾಕ್ಟರ್ ಚೈತ್ರಾ ನಿರಂಜನ್ ಮಹಿಳೆಯರು ತಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳುವ ಬಗ್ಗೆ ತಿಳಿಸಿದರು. ಪ್ರಕಾಶಕಿ ಇಂದಿರಾಮಣಿ ವಿಶ್ವ ಮಹಿಳಾ ದಿನಾಚರಣೆ ಮತ್ತು ಯೋಗದ ಬಗ್ಗೆ ಮಾತನಾಡಿದರು. ಕೊನೆಯಲ್ಲಿ ಎಲ್ಲರೂ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು. H C N news Hassan.
ನಮ್ಮ ಸಂಪ್ರದಾಯ ವಿದೇಶಿ ಸಂಸ್ಕೃತಿಗೆ, ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರು ಹೋಗಬಾರ್ದು. ಯಾಕೆ ಇದೆಲ್ಲ ಬರ್ತಾ ಇದೆ? ಮೊಬೈಲ್ ಬಳಕೆ, ಫೋನ್, ಪಾರ್ಥೇನಿಯಂ ನಮ್ಮ ದೇಶಕ್ಕೆ ಮುಳುವಾಗಿದೆ.
ಆಗಲಿ ಇವನ್ನೆಲ್ಲ ಚೆನ್ನಾಗಿ ಎರಡು ಮಾತಲ್ಲಿ ಹೇಳಕ್ ಇಷ್ಟಪಡ್ತೇನೆ ಅಷ್ಟೇನೆ. ಆ, ಎಲ್ಲಿ ಹೆಣ್ಣನ್ನ ಗೌರವಿಸ್ತಾರೋ ಅಲ್ಲಿ ಎಲ್ಲ ದೇವತೆಗಳು ಒಂಥರ ಆ, ಸಂಪೂರ್ಣವಾಗಿ ಸಂತುಷ್ಟವಾಗಿ ಇರ್ತಾರೆ ಅಂತ ಕೇಳಿದ್ದೀನಿ. ಎಲ್ಲಿ ಆ, ಹೆಣ್ಣನ್ನು ಅವಮಾನದಲ್ಲಿ ನೋಡ್ತಾರೆ, ಅವಮಾನಿಸ್ತಾರೆ, ಅಲ್ಲಿ ನಾವು ಏನು ಒಳ್ಳೆ ಕೆಲಸ ಮಾಡಿದ್ರು ಅದ್ರ ಕರ್ಮ ನಮ್ಗೆ ಅನುಭವಿಸಲ್ಲ ಅಂತ ಆ, ಹಳೆ ರೂಢಿ ಮಾತುಗಳೆಲ್ಲ ಇದೆ. ಆ, ಈ- ಈ ತರ ಈ ತರ ಆ, ಸಮಾಜದಲ್ಲಿ ಬೆಳೆದು ಬಂದ್ರೂ ಸಹ ನಾವೆಷ್ಟು ನಮ್ಮ ಶಕ್ತಿ ಸಾಮರ್ಥ್ಯ ಆ, ಎಲ್ಲ ತೋರಿಸಿ ಎಲ್ಲ ಸಾಧಿಸಿದ್ರು ಸಹ ಎಲ್ಲೋ ಒಂದ್ ಕಡೆ ಹೆಣ್ಣಲ್ಲಿ ಒಂದಲ್ಲ ಒಂದ್ ಕಡೆ ದೌರ್ಜನ್ಯ ನಡೀತಾನೆ ಇನ್ನೂ ಇದೆ, ಇನ್ನೂ ಇದೆ, ಸಣ್ಣ ಮಟ್ಟದಲ್ಲಾಗ್ಲಿ ಇಲ್ಲ ಹೆಚ್ಚಿನ ಮಟ್ಟದಲ್ಲಾಗ್ಲಿ. ಸೊ ಇಲ್ಲಿರೋ ಆ, ಎಲ್ಲ ಹೆಣ್ಮಕ್ಳಿಗೂ ಪ್ರಾಬ್ಲಿ ಇದಿರ್ಬೋದು. ಆ, ಇವಾಗ ನಾವು ಡಾಕ್ಟರ್ಸ್ ಆಗ್ಲಿ, I A S officers ಆಗ್ಲಿ, ಎಲ್ಲರಲ್ಲೂ ಒಂದು ಓ ನೀನ್ ನೀನ್ you are a lady, you have you are suppose to do this, you are a lady, ಅದು that is always there. ಕೆಲವೊಂದು ಹೌದು.
ಕಂಡಿದ್ರೆ ನಾನು ನಾನಾಗೇ ಇರ್ತಿದ್ದೆ ಅಷ್ಟೇ ವಿನಃ ಇಲ್ಲಿ ನನ್ನನ್ನ ನಂತರದವ್ರನ್ನಾಗಿ ನಾನು ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದು ಈ ಒಂದು ಸಂಸ್ಥೆ, ಈ ಒಂದು ಜಾಗ, ಈ ಒಂದು ಕೆಲಸ ನನಗೆ ತುಂಬಾ ಖುಷಿ ಕೊಟ್ಟಿದ್ದು. ಆ ಖುಷಿ ಕೊಡೋದಕ್ಕೆ, ಜೀವ ಉಳಿಸ್ಕೊಳ್ಳೋದಕ್ಕೆ ಆಕ್ಚುಲಿ ಒಂದು ಹೆಣ್ಣು ಎರಡು ಎರಡು ತರದಲ್ಲಿ ಹುಟ್ಟಿ ಸಾಯ್ತಾಳಂತೆ. ಒಂದು ಮದ್ವೆ.
ಆದಿಚುಂಚನಗಿರಿ ಮಹಾಸಂಸ್ಥಾನ ಹಾಸನ ಶಾಖಾ ಮಠದ ಪೂಜ್ಯ ಶ್ರೀ ಶಂಭುನಾಥ ಸ್ವಾಮೀಜಿಗಳ ನಲವತ್ತೈದನೇ ಜನ್ಮದಿನದ ಅಂಗವಾಗಿ ಬೇಲೂರಿನ ಬಿಜೆ ಶಿಕ್ಷಣ ಸಂಸ್ಥೆ ಸಹಯೋಗದಿಂದ ಪುರಸಭಾ ಪೌರಕಾರ್ಮಿಕರನ್ನ ವಿಶೇಷವಾಗಿ ಸನ್ಮಾನಿಸುವ ಮೂಲಕ ಪೂಜ್ಯರ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪುರಸಭಾ ಸದಸ್ಯ ಬಿಸಿ ಜಗದೀಶ್, ನಾಡಿನಲ್ಲಿ ಮಠ ಪರಂಪರೆಯಲ್ಲಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಶಿಕ್ಷಣ ನೀಡಿದ ಕೊಡುಗೆ ನಿಜಕ್ಕೂ ಅಪಾರವಾಗಿದೆ. ಇಂತಹ ಶ್ರೀಮಠದ ಹಾಸನ ಶಾಖೆಯಲ್ಲಿನ ಪರಮಪೂಜ್ಯ ಶ್ರೀ ಶಂಭುನಾಥ ಸ್ವಾಮೀಜಿಗಳ ಸೇವಾ ಕಾರ್ಯ ಮತ್ತು ಭಕ್ತರೊಂದಿಗೆ ಅವರ ಅವಿನಾಭಾವ ಸಂಬಂಧ ಅನನ್ಯವಾಗಿದೆ. ಶ್ರೀಮಠದ ಆಶೋತ್ತರದಂತೆ ಹಾಸನ ಮತ್ತು ಕೊಡಗು ಜಿಲ್ಲೆಯಲ್ಲಿ ಶೈಕ್ಷಣಿಕ ಪ್ರಗತಿಗೆ ಅವಿರತ ಸೇವೆಯನ್ನ ಪೂಜ್ಯ ಶ್ರೀ ಶಂಭುನಾಥ ಸ್ವಾಮೀಜಿಗಳು ನೀಡುತ್ತಾ ಬಂದಿದ್ದಾರೆ. ಸದಾ ಸರಳತೆಯ ಪ್ರತಿರೂಪವಾಗಿ ಕಾಣುವ ಸ್ವಾಮೀಜಿಗಳು ನೂರಾರು ವರ್ಷ ಆರೋಗ್ಯದಿಂದ ಬಾಳಿ ನಾಡಿಗೆ ಸಂದೇಶವನ್ನ ನೀಡಲಿ ಎಂದರು. ಬೇಲೂರು ಬಿಜಿಎಸ್ ಶಿಕ್ಷಣ ಸಂಸ್ಥೆ ಪ್ರಾಂಶುಪಾಲ ದಿವ್ಯಕುಮಾರ್ ಮಾತನಾಡಿ, ಆದಿಚುಂಚನಗಿರಿ ಮಹಾಸಂಸ್ಥಾನ ತ್ರಿವಿಧ ದಾಸೋಹ ನೀಡುತ್ತಾ ಅಸಂಖ್ಯಾತ ವಿದ್ಯಾರ್ಥಿಗಳಿಗೆ ಆಶಾಕಿರಣವಾಗಿದೆ. ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಕೂಡ ವೃತ್ತಿಪರ ಮತ್ತು ವಿಜ್ಞಾನ ವಿಷಯದಲ್ಲಿ ಪರಿಣಿತಿ ಪಡೆಯಬೇಕೆಂಬ ಹಂಬಲದಿಂದ ಪೂಜ್ಯ ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಗಳು ಗ್ರಾಮೀಣ ಮಟ್ಟದಲ್ಲಿ ವಿಜ್ಞಾನ ವಿಷಯಕ್ಕೆ ಒತ್ತು ನೀಡಿದಂತೆ ಪೂಜ್ಯ ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಮತ್ತು ಹಾಸನ ಶಾಖಾ ಮಠದ ಪೂಜ್ಯ ಶ್ರೀ ಶಂಭುನಾಥ ಸ್ವಾಮೀಜಿಗಳು ಶಿಕ್ಷಣ ಕ್ಷೇತ್ರಕ್ಕೆ ಅಗಮ್ಯ ಕೊಡುಗೆ ನೀಡುತ್ತಿದ್ದಾರೆ. ಅವರ ಹುಟ್ಟುಹಬ್ಬದ ದಿನದ ಅಂಗವಾಗಿ ಸಮಾಜಮುಖಿ ಸೇವೆಗಳನ್ನು ಮಾಡುವುದು ಅವರ ಆಶಯವಾಗಿದ್ದು, ಅದರಂತೆ ಇಂದು ಪ್ರತಿನಿತ್ಯ ಪಟ್ಟಣದ ಸ್ವಚ್ಛತೆಗೆ ತಮ್ಮ ಜೀವದ ಹಂಗನ್ನ ತೊರೆದು ಕೆಲಸ ಮಾಡುವಂತಹ ಮಹನೀಯರನ್ನ ಗೌರವಿಸುವುದು ನಮ್ಮೆಲ್ಲರ ಕರ್ತವ್ಯ ಎಂದು ಸ್ಮರಿಸಿದರು. ನಂತರ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕದ ಗೌರವ ಕಾರ್ಯದರ್ಶಿ ಆರ್ಎಸ್ ಮಹೇಶ್, ಸಾಂಸ್ಕೃತಿಕ ಘಟಕದ ಕಾರ್ಯದರ್ಶಿ ಬೊಮ್ಮಡಿಹಳ್ಳಿ ಕುಮಾರಸ್ವಾಮಿ, ಪರಮ ಪೂಜ್ಯರು ಮಾಡಿದಂತಹ ವಿಶೇಷ ಕಾಯಕವೇ ನಮ್ಮೆಲ್ಲರಿಗೂ ದಾರಿದೀಪವಾಗಿದ್ದು, ಅವರು ಕೇವಲ ಶಿಕ್ಷಣಕ್ಕೆ ಮಾತ್ರವಲ್ಲದೆ ಸಮಾಜಮುಖಿ ಕಾರ್ಯಕ್ರಮಗಳಲ್ಲೂ ಸಹ ಭಾಗವಹಿಸುವ ಮೂಲಕ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆ ಅವರ ಸಂಕಷ್ಟಕ್ಕೆ ನೆರವಾಗುವುದು ಮತ್ತು ಅವರ ಸಮಾಜಮುಖಿ ಸೇವೆಗಳೇ ನಮಗೆ ಎಂದಿಗೂ ಆದರ್ಶಪ್ರಾಯವಾಗಿದ್ದು, ಮಠ ಮಾನ್ಯಗಳಿಲ್ಲದಿದ್ದರೆ ಎಂದಿನ ಸಮಾಜವನ್ನು ಉಳಿಸಲು ಸಾಧ್ಯವಾಗುತ್ತಿರಲಿಲ್ಲ. ಜಾತಿ ಭೇದ ಮತ ಎನ್ನದೇ ಪ್ರತಿನಿತ್ಯ ದಾಸೋಹದ ಮೂಲಕ ಪ್ರತಿನಿತ್ಯ ಸಾರ್ವಜನಿಕರ ಸೇವೆಯೇ ನಮ್ಮ ಬಾಳು ಎಂಬುದಾಗಿ ನಡೆದುಕೊಳ್ಳುತ್ತಿರುವ ಪೂಜ್ಯರ ಹುಟ್ಟುಹಬ್ಬದ ದಿನದಂದು ಇಂತಹ ಒಂದು ಮಹತ್ವದ ಕಾರ್ಯ ಮಾಡುತ್ತಿದ್ದು, ಈ ವಿದ್ಯಾಸಂಸ್ಥೆಗೆ ನಾವುಗಳೆಲ್ಲರೂ ಕೃತಜ್ಞರಾಗಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಸವಿತಾ ಸಮಾಜದ ಅಧ್ಯಕ್ಷ ಪ್ರಕಾಶ್, ಸಮಾಜ ಸೇವಕ ನೂರ್ ಅಹಮದ್, ಪತ್ರಕರ್ತ ಬಿಎನ್ ಗಣೇಶ್ ಮತ್ತು ಕಾಲೇಜಿನ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದ ಕಾರ್ಯಕ್ರಮಕ್ಕೆ ಹಾಜರಿದ್ದ ಜನತೆಗೆ ಪೂಜ್ಯರ ಜನ್ಮದಿನದ ಅಂಗವಾಗಿ ಸಿಹಿ ಹಂಚಿಕೆ ಮಾಡಲಾಯಿತು. H C N news, Belur.
ನಲವತ್ನಾಲ್ಕು ಸಂವತ್ಸರಗಳನ್ನು ದಾಟಿ ನಲವತ್ತೈದಕ್ಕೆ ಕಾಲಿಟ್ಟಿರ್ತಕ್ಕಂತಹ ಶಂಭುನಾಥ ಸ್ವಾಮೀಜಿಯವರ ಆಚರಣೆಯನ್ನು ವಿಜೃಂಭಣೆಯಿಂದ ಹಾಸನ ಜಿಲ್ಲೆಯಾದ್ಯಂತ ಎಲ್ಲ ಭಕ್ತರು, ಶ್ರೀಮಠದ ಭಕ್ತರು ಎಲ್ಲರೂ ಕೂಡ ಸೇರ್ಕೊಂಡು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಮೊದಲಿಗೆ ಪೂಜ್ಯ ಸ್ವಾಮೀಜಿಯವರಿಗೆ ಹುಟ್ಟುಹಬ್ಬದ ಶುಭಾಶಯದಲ್ಲಿ ಪೂಜ್ಯ ಸ್ವಾಮೀಜಿಯವರ ಆದೇಶ ಮತ್ತು ಅಣತಿಯ ಆಧಾರದ ಮೇಲೆ ಬೇಲೂರಿನಲ್ಲಿ ಪೌರ ಕಾರ್ಮಿಕರನ್ನ ನನ್ನ ಒಂದು ಬ ಹುಟ್ಟುಹಬ್ಬದ ದಿನದಿಂದ ಅವ್ರನ್ನ ಗೌರವಿಸಬೇಕು ಅಂತ ಹೇಳಿ ನಮಗೆ ಕೊಟ್ಟಂತ ಆದೇಶದ ಮೇರೆಗೆ ಇವತ್ತು ಪೂಜ್ಯ ಸ್ವಾಮೀಜಿಯವರ.
ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಹಾಸನ ಕೊಡಗು ಶಾಖಾ ಮಠದ ಪೂಜ್ಯ ಶ್ರೀ ಶಂಭುನಾಥ ಸ್ವಾಮೀಜಿಗಳ ನಲವತ್ತೈದನೇ ಜನ್ಮದಿನದ ಸಂಭ್ರಮವನ್ನು ಹಾಸನ ನಗರದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ನಾಡಿನ ಮಠ ಪರಂಪರೆಯಲ್ಲಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಶಿಕ್ಷಣ ನೀಡಿದ ಕೊಡುಗೆ ನಿಜಕ್ಕೂ ಅಪಾರವಾಗಿದೆ. ಇಂಥ ಶ್ರೀಮಠದ ಹಾಸನ ಶಾಖೆಯಲ್ಲಿನ ಪರಮಪೂಜ್ಯ ಶ್ರೀ ಶಂಭುನಾಥ ಸ್ವಾಮೀಜಿಗಳ ಸೇವಾ ಕಾರ್ಯ ಮತ್ತು ಭಕ್ತರೊಂದಿಗೆ ಅವರ ಅವಿನಾಭಾವ ಸಂಬಂಧ ಅನನ್ಯವಾಗಿದೆ. ಶ್ರೀಮಠದ ಆಶೋತ್ತರದಂತೆ ಹಾಸನ ಮತ್ತು ಕೊಡಗು ಜಿಲ್ಲೆಯಲ್ಲಿ ಶೈಕ್ಷಣಿಕ ಪ್ರಗತಿಗೆ ಅವಿರತ ಸೇವೆಯನ್ನ ಪೂಜ್ಯ ಶ್ರೀ ಶಂಭುನಾಥ ಸ್ವಾಮೀಜಿಗಳು ನೀಡುತ್ತಾ ಬಂದಿದ್ದಾರೆ. ಸದಾ ಸರಳತೆಯ ಪ್ರತಿರೂಪವಾಗಿ ಕಾಣುವ ಸ್ವಾಮೀಜಿಗಳು ನೂರಾರು ವರ್ಷ ನಾಡಿಗೆ ಸಂದೇಶ ನೀಡಲಿ ಎಂಬ ಹಾರೈಕೆಯೊಂದಿಗೆ ನೂರಾರು ಭಕ್ತಗಣ ಭುವನಹಳ್ಳಿ ಬಳಿಯಿಂದ ಪರಮಪೂಜ್ಯರನ್ನ ಬೆಳ್ಳಿ ಸಾರೋಟಿನಲ್ಲಿ ರಿಂಗ್ ರಸ್ತೆ ಮೂಲಕ ನೂರಾರು ಬೈಕ್, ಕಾರುಗಳ ಮೆರವಣಿಗೆ ಮೂಲಕ ಸಮುದಾಯ ಭವನಕ್ಕೆ ಕರೆತರಲಾಯಿತು. ಈ ಸಂದರ್ಭದಲ್ಲಿ ಭಕ್ತರು ಪೂಜ್ಯ ಸ್ವಾಮೀಜಿಗಳ ಮೇಲೆ ಪುಷ್ಪವೃಷ್ಟಿಗೈದರು. ಬಳಿಕ ಶಾಖಾ ಮಠದ ಆವರಣಕ್ಕೆ ಬಂದ ನಂತರ ಅಲ್ಲಿನ ದೇಗುಲದಲ್ಲಿ ಪೂಜೆ ಸಲ್ಲಿಸಿ ಸ್ವಾಮೀಜಿಯವರನ್ನ ಬರಮಾಡಿಕೊಳ್ಳಲಾಯಿತು. ನಂತರದಲ್ಲಿ ಸಮುದಾಯ ಭವನದಲ್ಲಿ ವೇದಿಕೆ ಕಾರ್ಯಕ್ರಮದಲ್ಲಿ ಪೂಜ್ಯರ ಗುಣಗಾನ ಮಾಡಲಾಯಿತು. ಮಠದ ಸದ್ಭಕ್ತರು ಸ್ವಾಮೀಜಿಗಳ ಆಶೀರ್ವಾದ ಪಡೆದರು. ಅದಕ್ಕೂ ಮುನ್ನ ಬೆಳಗ್ಗೆ ಶ್ರೀ ಶಂಭುನಾಥ ಸ್ವಾಮೀಜಿಗಳ ಹುಟ್ಟುಹಬ್ಬದ ಅಂಗವಾಗಿ ವಿಶೇಷ ಪ್ರಚಾರ ವಾಹನಕ್ಕೆ ಹಿರಿಯ ಪತ್ರಕರ್ತ ಎಚ್ಬಿ ಮದನಗೌಡ ಚಾಲನೆ ನೀಡಿದರು.
ಈ ವೇಳೆ ಅಮೋಘವಾಣಿ ದಿನಪತ್ರಿಕೆಯ ಸಂಪಾದಕ ರಂಗಸ್ವಾಮಿ ಎಸ್ಡಿ, ಪ್ರಕಾಶಕಿ ಇಂದಿರಾಮಣಿ, ರತನ್, ಚಾಲಕ ಸಂಪತ್ ಮತ್ತು ಇನ್ನಿತರರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. H C N news Hassan. H C N ನ್ಯೂಸ್ನಲ್ಲೀಗ ಒಂದು ಪುಟ್ಟ break.
Muthoot finance gold loan ಮೇಳ, ಚಿನ್ನದ ಸಾಲದ ಮೇಲೆ ಖಾತರಿ ಉಡುಗೊರೆ ಪಡೆಯಿರಿ. ಆಫರ್ ಇಪ್ಪತ್ತೆರಡು ಫೆಬ್ರವರಿವರೆಗೆ ಮಾತ್ರ. ಈಗ್ಲೇ ವಿಚಾರಿಸಿ. ನಿಯಮ ಮತ್ತು ಷರತ್ತು ಅನ್ವಯ.
D Home Furniture and Interior ಹಾಸನದ ಅತಿ ದೊಡ್ಡ ಫರ್ನಿಚರ್ ಶೋರೂಮ್. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸಲು ಹಾಗೂ ಆರಾಮದಾಯಕ ಪೀಠೋಪಕರಣಗಳು ಉತ್ಕೃಷ್ಟ ಗುಣಮಟ್ಟದಲ್ಲಿ ಲಭ್ಯ. ವಿವಿಧ ವಿನ್ಯಾಸದ ಡೈನಿಂಗ್ ಟೇಬಲ್ಗಳು, ಮ್ಯಾಟ್ರೆಸ್ಗಳು, corner sofa, recliner sofa, wooden sofa, ಹಲವು ಮಾದರಿಯ ಕಾಟ್ಗಳು, ವಾರ್ಡ್ರೋಬ್ಗಳು, ಡ್ರೆಸ್ಸಿಂಗ್ ಟೇಬಲ್ಗಳು, ಇನ್ನು ಹಲವಾರು ವೆರೈಟಿಯ ಫರ್ನಿಚರ್ಗಳು ದೊರೆಯುತ್ತವೆ. ಭೇಟಿ ಕೊಡಿ D Home Furniture and Interior, opposite District Stadium, Salagame Road, Hassan. Phone numbers eight one five six nine eight nine triple one, nine five six two nine double five zero two six ಮತ್ತು nine six double three one five two double five two. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಅಖಿಲ ಕರ್ನಾಟಕ ಮಹಾನಾಯಕ ಜೈಭೀಮ್ ಬಳಗ ಕ್ರೀಡಾ ಮತ್ತು ಸಾಂಸ್ಕೃತಿಕ ಹಾಸನ ಘಟಕದ ವತಿಯಿಂದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಮುದಾಯದವರಿಗಾಗಿ ಹಾಸನದ ಸರ್ಕಾರಿ ವಿಜ್ಞಾನ ಹಾಗೂ ಕಲಾ ಕಾಲೇಜು ಆವರಣದಲ್ಲಿ ಹಮ್ಮಿಕೊಂಡಿದ್ದ ಆರನೇ ಅಂತಾರಾಜ್ಯ ಮಟ್ಟದ ಮಹಾನಾಯಕ ಜೈಭೀಮ್ ಟ್ರೋಫಿಯ ಹೊನಲು ಬೆಳಕಿನ ಪಂದ್ಯಾವಳಿಗೆ ಅದ್ದೂರಿಯಾಗಿ ತೆರೆ ಬಿದ್ದಿತು. ಈ ಪಂದ್ಯಾವಳಿಗೆ ವಿವಿಧ ಭಾಗಗಳಿಂದ ಸುಮಾರು ಮೂವತ್ತೈದಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಿದ್ದವು. ಯಾವುದೇ ಗೊಂದಲ ಇಲ್ಲದೆ ಮೂರು ದಿನ ನಡೆದ ಕ್ರಿಕೆಟ್ ಪಂದ್ಯಾವಳಿ ಭಾರಿ ಯಶಸ್ಸನ್ನ ಕಂಡಿದೆ. ಮೊದಲ ಬಹುಮಾನವನ್ನ ಬೆಂಗಳೂರು ಮೂಲದ ತಂಡ ಒಂದು ಲಕ್ಷ ರೂಪಾಯಿ ನಗದು ಹಾಗೂ ಜೈಭೀಮ್ ಟ್ರೋಫಿ ಮುಡಿಗೆ ಏರಿಸಿಕೊಂಡರೆ, ಐವತ್ತು ಸಾವಿರ ನಗದು ಹಾಗೂ ಟ್ರೋಫಿಯನ್ನ ದಕ್ಷಿಣ ಕನ್ನಡ ಜಿಲ್ಲಾ ತಂಡ ಪಡೆದಿದೆ. ಸಮಾರೋಪ ಸಮಾರಂಭಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ ಅವರ ಪುತ್ರ ರಾಹುಲ್ ಜಾರಕಿಹೊಳಿ ಹಾಗೂ ಜಿಲ್ಲಾಧಿಕಾರಿ ಸತ್ಯಭಾಮ, ಕಾಂಗ್ರೆಸ್ ಮುಖಂಡ ಶ್ರೇಯಸ್ ಪಟೇಲ್ ಇನ್ನಿತರರು ಕ್ರೀಡಾಪಟುಗಳಿಗೆ ಶುಭ ಹಾರೈಸಿದರು. ಇದೇ ಪ್ರಥಮ ಬಾರಿಗೆ ಹಾಸನದಲ್ಲಿ ಅಚ್ಚುಕಟ್ಟಾದ ವ್ಯವಸ್ಥೆಯಲ್ಲಿ ನಡೆದ ರಾಜ್ಯಮಟ್ಟದ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದವರ ಬಗ್ಗೆ ಆಟಗಾರರು ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಆಯೋಜಕರಾದ ಯಶವಂತ್, ಹೇಮಂತ್, ವೆಂಕಟೇಶ್, ಜೆಸಿಬಿ ಚಂದ್ರು, ಜೈಭೀಮ್ ಬ್ರಿಗೇಡ್ ರಾಜೇಶ್, ಚೇತನ್, ಮಹಾಂತಪ್ಪ, ಧರ್ಮಪ್ಪ ನಾಯಕ್, ಡಿಜೆ ರಾಜೇಶ್ ಇನ್ನು ಮುಂತಾದವರು ಹಾಜರಿದ್ದರು. ಕೊನೆಯ ದಿನ ರೋಚಕವಾಗಿ ನಡೆದ ಅಂತಿಮ ಪಂದ್ಯ ವೀಕ್ಷಣೆ ಮಾಡಲು ತಡರಾತ್ರಿಯಾದರೂ ಜನರು ಮುಗಿಬಿದ್ದದ್ದು ಕಂಡುಬಂದಿತು. H C N News Hassan.
ತಂಡಗಳಿಗಾಗಿರ್ಬೋದು, ಆಟಗಾರರಿಗೆ ಶುಭವನ್ನು ಕೋರುತ್ತಾ, ಸೋಲು ಗೆಲುವು ಒಂದು ಆಟದ ಒಂದು ಭಾಗವಾಗಿರುತ್ತೆ. ಅದಕ್ಕೆ ಸೋಲನ್ನು ಕೂಡ ನಾವು ಒಪ್ಪಿಕೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ಜೋರವಾಗಿ ಬಾ ಆಟದಲ್ಲಿ ಭಾಗವಹಿಸುವ ಮುಖಾಂತರ ನಾವು ಮುಂದೆ ಇನ್ನೂ ಹೆಚ್ಚಿನ ಪ್ರಯತ್ನ ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಎಲ್ಲ ಆಟಗಾರರಿಗೆ ಶುಭವನ್ನು ಕೋರುತ್ತಾ ಮತ್ತು.
ಲೋಕಸಭಾ ಚುನಾವಣೆ ನಮ್ಮ ಜಿಲ್ಲೆಯ ಮಟ್ಟಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಅಗ್ನಿ ಪರೀಕ್ಷೆಯಾಗಲಿದ್ದು, ಈ ಪರೀಕ್ಷೆಯಲ್ಲಿ ತೇರ್ಗಡೆಯಾಗುವುದಕ್ಕೆ ಪೂರಕವಾಗಿ ನಮ್ಮ ಪಕ್ಷದ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ತಾವೇ ಅಭ್ಯರ್ಥಿ ಎಂದು ಭಾವಿಸಿ ಚುನಾವಣಾ ಪ್ರಚಾರದಲ್ಲಿ ತಮ್ಮನ್ನ ಪ್ರಾಮಾಣಿಕವಾಗಿ ತೊಡಗಿಸಿಕೊಳ್ಳಬೇಕೆಂದು ಹಾಸನ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ತಿಳಿಸಿದರು. ಅವರು ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣಬೆಳಗೊಳದಲ್ಲಿ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದರು. ನಾನು ಒಂದು ವರ್ಷದಲ್ಲಿ ಎರಡು ಚುನಾವಣೆಯನ್ನ ಎದುರಿಸುತ್ತಿದ್ದು, ಈ ಹಿಂದೆ ನನ್ನ ತಾತ ಪುಟ್ಟಸ್ವಾಮಿಗೌಡರು ನೀರಾವರಿ ಕ್ಷೇತ್ರಕ್ಕೆ ವಿಶೇಷವಾಗಿ ಕೊಡುಗೆ ನೀಡಿದ್ದಾರೆ. ಅದೇ ರೀತಿ ನನ್ನ ತಾಯಿ ಅನುಪಮ ಮಹೇಶ್ ಎರಡು ಬಾರಿ ಚುನಾವಣೆಯಲ್ಲಿ ಪರಾಭವಗೊಂಡಿದ್ದಾರೆ. ಆದರೂ ಸಹ ನಮ್ಮ ಕುಟುಂಬ ಧೃತಿಗೆಡದೆ ಕಾರ್ಯಕರ್ತರುಗಳ ನೋವಿಗೆ ಪ್ರತಿಯೊಂದು ಹಂತದಲ್ಲೂ ನಮ್ಮ ಕೈಲಾದಷ್ಟು ಸಹಕಾರ ನೀಡುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿದ್ದೇವೆ. ನಮ್ಮ ಪಕ್ಷದ ವರಿಷ್ಠರು ನನ್ನ ನಾಯಕತ್ವ ಮತ್ತು ಪ್ರಾಮಾಣಿಕ ಹೋರಾಟದ ಮೇಲೆ ವಿಶ್ವಾಸವನ್ನಿಟ್ಟು ನನ್ನನ್ನು ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸಿದ್ದಾರೆ. ಇಡೀ ಜಿಲ್ಲಾದ್ಯಂತ ಸರ್ವೆ ಮಾಡಿಸಿ ಆ ಸರ್ವೆಯಲ್ಲಿ ನನ್ನ ಹೆಸರು ದಟ್ಟವಾಗಿ ಕೇಳಿಬಂದ ಪರಿಣಾಮ ನನ್ನನ್ನು ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದೆ. ಆಯ್ಕೆ ಮಾಡಿದ ನಮ್ಮ ಪಕ್ಷದ ವರಿಷ್ಠರಿಗೆ ಮತ್ತು ಸಹಕರಿಸಿದ ಎಲ್ಲಾ ಮುಖಂಡರಿಗೂ ಈ ಮೂಲಕ ತುಂಬು ಹೃದಯದ ಕೃತಜ್ಞತೆಯನ್ನ ಸಲ್ಲಿಸುತ್ತೇನೆ. ನಾನು ನನ್ನ ಸೇವೆಯನ್ನ ಒಂದು ಕ್ಷೇತ್ರಕ್ಕೆ ಮೀಸಲಿಡದೆ ನಮ್ಮ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯನ್ನ ಮುಂದಿಟ್ಟುಕೊಂಡು ಆ ಮೂಲಕ ಪಕ್ಷದ ವರಿಷ್ಠರ ಹಾಗೂ ಸರ್ಕಾರದ ಗಮನವನ್ನ ಸೆಳೆಯಲು ನಿರಂತರವಾಗಿ ನಿಷ್ಠೆಯಿಂದ ಪ್ರಯತ್ನ ನಡೆಸುತ್ತೇನೆ. ನಮ್ಮ ಸರ್ಕಾರದ ಗ್ಯಾರಂಟಿ ಕಾರ್ಯಕ್ರಮಗಳು ಈ ಚುನಾವಣೆಯಲ್ಲಿ ನಮ್ಮನ್ನ ಕೈ ಹಿಡಿಯಲಿದ್ದು, ನಮಗೆ ಗ್ಯಾರಂಟಿ ಕಾರ್ಯಕ್ರಮಗಳ ಮಹತ್ವ ಕುರಿತು ಪ್ರತಿ ಮನೆ ಮನೆಗೆ ತೆರಳಿ ಅರಿವು ಮೂಡಿಸುವ ಕಾರ್ಯದಲ್ಲಿ ನಮ್ಮ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ತಮ್ಮನ್ನ ಪ್ರಾಮಾಣಿಕವಾಗಿ ತೊಡಗಿಸಿಕೊಂಡಾಗ ಮಾತ್ರ ಗೆಲುವಿನ ಕನಸು ನನಸು ಮಾಡಲು ಈ ನಿಟ್ಟಿನಲ್ಲಿ ಎಲ್ಲರ ಆಲೋಚನೆ ಸಕಾರಾತ್ಮಕವಾಗಿ ಸಾಗಬೇಕಾಗಿದೆ. ತಾವುಗಳು ನನಗೆ ಆಶೀರ್ವಾದ ಮಾಡಬೇಕೆಂದು ಕೈಮುಗಿದು ಮನವಿ ಮಾಡಿಕೊಂಡರು. ಈ ವೇಳೆ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಹಾಜರಿದ್ದು, ನಿಮ್ಮ ಗೆಲುವಿಗೆ ಸದಾ ನಿಮ್ಮೊಂದಿಗೆ ನಾವಿದ್ದು ಜಯದ ನಗೆಯನ್ನ ಬೀರಿಸಲಿದ್ದೇವೆ ಎಂದು ಸಾಥ್ ನೀಡಿದರು. ಇದೇ ವೇಳೆ ಕಾಂಗ್ರೆಸ್ ಮುಖಂಡರಾದ ರಾಘವೇಂದ್ರ, ಶ್ರೀನಿವಾಸ್, ಪೂಮಡಿಹಳ್ಳಿ ನಾಗರಾಜ್, ನಂಜುಂಡಪ್ಪ ಮತ್ತಿತರರು ಹಾಜರಿದ್ದರು. H C N news, Channarayapatna.
ಆ, ಇಲ್ಲಿ ನಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ನಾಯಕರೇ, ಮುಖಂಡರೇ, ನಮ್ಮ ಯುವಕ ಮಿತ್ರರೇ, ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಲೋಕಸಭೆ ಚುನಾವಣೆ ಬಂದಿದೆ. ಆ, ಕಾಂಗ್ರೆಸ್ ಪಕ್ಷದಿಂದ ನನ್ನ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ. ಆ, ಚುನಾವಣೆಗೆ ಆ, ಕಾ- ನಾನಾ ಆಕಾಂಕ್ಷಿ ಆಗಿರ್ಲಿಲ್ಲ. ಅದು ಸಹ ಸರ್ವೆ ರಿಪೋರ್ಟ್ ಹಾಗೆ ಹೀಗೆ ಅಂತ ಹೇಳಿ ನನ್ನನ್ನು ಮತ್ತೆ ಆ, ಈ ಒಂದು ವರ್ಷದಲ್ಲಿ ಎರಡನೇ ಬಾರಿ ಮತ್ತೆ ಚುನಾವಣೆ ನಿಲ್ಸಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದವನ್ನು ನಾನು ಕೋರ್ತೀನಿ. ಯಾಕಂತ ಹೇಳಿದ್ರೆ ನಿಮ್ಗೂ ಗೊತ್ತಿರೋ ಹಾಗೆ ನಾನು ಆ, ನಮ್ಮ ತಾಯಿಯವರು ಎರಡು ಬಾರಿ ಸೋತಿದ್ರು, ನಾನು ಒಂದ್ ಬಾರಿ ಸೋತಿದ್ದೀನಿ.
ಚನ್ನರಾಯಪಟ್ಟಣ ತಾಲೂಕಿನ ಮಲ್ಲವನಘಟ್ಟ ಗ್ರಾಮದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಕೆಂಡೋತ್ಸವ ಜರುಗಿತು. ಬೆಳಗ್ಗೆಯಿಂದಲೇ ಶನೇಶ್ವರ ಸ್ವಾಮಿ ಸಮೇತ ಪರಿವಾರ ದೇವತೆಗಳಿಗೆ ಮಹಾರುದ್ರಾಭಿಷೇಕ ಹಾಗೂ ಮಹಾಮಂಗಳಾರತಿ ನೆರವೇರಿಸಲಾಯಿತು. ಸಂಜೆ ರಂಗಸ್ಥಾನದಿಂದ ಕಳಸ ಸ್ಥಾಪನೆ ನಂತರ ಮಲ್ಲವನಘಟ್ಟ ರಾಜಬೀದಿಯಲ್ಲಿ ಪೂರ್ಣ ಕುಂಭದೊಂದಿಗೆ ಮಂಗಳವಾದ್ಯ ವೀರಗಾಸೆ ಸಮೇತ ದೇವರುಗಳ ಮೆರವಣಿಗೆ ಮಾಡಲಾಯಿತು. ಶನೇಶ್ವರ ಸ್ವಾಮಿ, ಆನೆಕೆರೆಯಮ್ಮ, ಮೆಳೆಯಮ್ಮನವರ ಉತ್ಸವ ಮೂರ್ತಿ ಮೆರವಣಿಗೆ ಮಾಡಿ ನಂತರ ದೇವಸ್ಥಾನದ ಮುಂದೆ ಹಾಕಿದ್ದ ಕೆಂಡವನ್ನ ದೇವಸ್ಥಾನದ ಧರ್ಮದರ್ಶಿಗಳಾದ ವಸ್ತ್ರ ವಿನ್ಯಾಸಕರು ಎಂಜೆ ನಾಗರಾಜ್ ಪೂಜಾ ವಿಧಿವಿಧಾನದಲ್ಲಿ ಭಾಗವಹಿಸಿ ಕೆಂಡೋತ್ಸವದಲ್ಲಿ ಭಾಗವಹಿಸಿದ್ರು. ಅವರ ನಂತರ ಸರದಿ ಪ್ರಕಾರ ಮಕ್ಕಳು, ಮಹಿಳೆಯರು ಹಾಗೂ ಗ್ರಾಮಸ್ಥರು ಕೆಂಡವನ್ನ ಆಯ್ದು ಭಾಗಿಯಾದರು. ವೀರಗಾಸೆ ಕುಣಿತ ಹಮ್ಮಿಕೊಳ್ಳಲಾಗಿತ್ತು. ನೆರೆದಿದ್ದ ಭಕ್ತರಿಗೆ ಮಹಾಪ್ರಸಾದ ವಿತರಿಸಲಾಯಿತು. ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿ, ಹಳ್ಳಿಗಳಲ್ಲಿ ಜನ ಜಾನುವಾರುಗಳು ರಸ್ತೆ ದಾಟಲು ಅನುಕೂಲವಾಗುವಂತೆ ಕೇಂದ್ರ ಸರ್ಕಾರದ ವತಿಯಿಂದ ಯೋಜನೆ ರೂಪಿಸಲಾಗುತ್ತಿದೆ. ದೇವರ ದಯೆಯಿಂದ ಬೇಗ ಮಳೆಯಾಗಿ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಯಬೇಕಾಗಿದೆ. ಈಗಾಗಲೇ ಮಲ್ಲವನಘಟ್ಟ ಗ್ರಾಮದಲ್ಲೂ ಕೂಡ ನೀರಿಗೆ ಹಾಹಾಕಾರ ಉಂಟಾಗುತ್ತಿದೆ. ಸರ್ವಿಸ್ ರಸ್ತೆ ಮಾಡಿರುವುದರಿಂದ ಹಳ್ಳಿ ಜನರಿಗೆ ಅನುಕೂಲ ಒದಗಿ ಬಂದಿದೆ ಎಂದರು. ಇದೇ ಸಂದರ್ಭದಲ್ಲಿ ಚಲನಚಿತ್ರ ನಟ ನವೀನ್ ಕೃಷ್ಣ, ಗಣಪತಿ ಮೂರ್ತಿ ಶಿಲ್ಪಿ ಪ್ರಸನ್ನ, ಕಲಾ ವಿನ್ಯಾಸಕ ರವೀಂದ್ರ, ಪುರಸಭಾ ಮಾಜಿ ಅಧ್ಯಕ್ಷೆ ಭಾಗ್ಯಮ್ಮ, ಸಿಟಿ ನಾಗರಾಜ್, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಹಡೇನಹಳ್ಳಿ ಲೋಕೇಶ್, ಕೆಂಪೇಗೌಡ ವೇದಿಕೆ ಅಧ್ಯಕ್ಷ ಆನಂದ್ ಕಾಳೇನಹಳ್ಳಿ, ಟಿಎಪಿಸಿಎಂಎಸ್ ಉಪಾಧ್ಯಕ್ಷ ಕೃಷ್ಣೇಗೌಡ, ಕರ್ನಾಟಕ ವೀರ ಸಮರ ಸೇನೆ ಜಿಲ್ಲಾಧ್ಯಕ್ಷ ಭರತ್ ಗೌಡ, ಸರಿಗಮಪ ಖ್ಯಾತ ಗಾಯಕಿ ರಮ್ಯಾ ಭಾರದ್ವಾಜ್, ಡಿಕೆಡಿ ಚಲನಚಿತ್ರ ನೃತ್ಯ ಮೆಂಟರ್ ಸಂತೋಷ್, ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಕಾಶ್, ಗ್ರಾಮದ ಮುಖಂಡರಾದ ಯೋಗೇಶ್ ಮತ್ತಿತರರು ಹಾಜರಿದ್ದರು. H C N news Channarayapatna. H C N ನ್ಯೂಸ್ನಲ್ಲೀಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ.
ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ.
ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ H C N ನ್ಯೂಸ್ಗೆ ಸ್ವಾಗತ. ಚನ್ನರಾಯಪಟ್ಟಣ ತಾಲೂಕಿನ ಕಸಬಾ ಹೋಬಳಿ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕುರುವಂಕ ದೇವರಾಜೇಗೌಡ ಅವಿರೋಧವಾಗಿ ಆಯ್ಕೆಯಾದರು.
ಈ ಹಿಂದೆ ಅಧ್ಯಕ್ಷೆ ಲತಾ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಸಂಘದ ನಿರ್ದೇಶಕ ಕುರುವಂಕ ದೇವರಾಜೇಗೌಡ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ರಿಂದ ಅವರ ಆಯ್ಕೆ ಅವಿರೋಧ ಎಂದು ಚುನಾವಣಾಧಿಕಾರಿಯಾಗಿ ಸೇವೆ ಸಲ್ಲಿಸಿದ ಸಹಕಾರ ಇಲಾಖೆ ವಿಸ್ತರಣಾಧಿಕಾರಿ ಸುನಿಲ್ ಘೋಷಣೆ ಮಾಡಿದರು. ಹನ್ನೆರಡು ಮಂದಿ ಸದಸ್ಯ ಬಲ ಇರುವ ಸಂಘದಲ್ಲಿ ಒಂಬತ್ತು ಮಂದಿ ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದರು. ಮಾರನಹಳ್ಳಿ ರಾಕೇಶ್, ಮಧು, ಸುನಂದಮ್ಮ ಗೈರಾಗಿದ್ದರು. ಶಾಸಕ ಸಿಎನ್ ಬಾಲಕೃಷ್ಣ ನೂತನ ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಿ ಮಾತನಾಡಿ, ಕಸಬಾ ಹೋಬಳಿ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ಸುಮಾರು ಎಂಟು ಕೋಟಿ ಸಾಲವನ್ನ ರೈತರಿಗೆ ನೀಡಲಾಗಿದೆ. ಎಂಬತ್ತು ಲಕ್ಷವನ್ನ ಸ್ವಸಹಾಯ ಸಂಘಗಳಿಗೆ ಸಾಲ ನೀಡಲಾಗಿದೆ. ಸಂಘದಿಂದ ವಾಣಿಜ್ಯ ಮಳಿಗೆ ತೆರೆದಿದ್ದು ಮಾಸಿಕ ಆದಾಯ ಬರುವಂತೆ ಮಾಡಲಾಗಿದೆ ಎಂದು ಹೇಳಿದರು. ನೂತನ ಅಧ್ಯಕ್ಷರು ಸಂಘದ ಎಲ್ಲಾ ನಿರ್ದೇಶಕರ ಹಾಗೂ ಷೇರುದಾರರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಘವನ್ನ ಮುನ್ನಡೆಸಬೇಕು, ಅಭಿವೃದ್ಧಿಯ ಕೆಲಸ ಮಾಡಿದ್ದಾರೆ, ಇನ್ನು ಮುಂದೆ ಹಾಗೆ ಮುಂದುವರಿಸಬೇಕೆಂದು ತಿಳಿಸಿದರು. ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷ ಬಾಳೆಮಂಡಿ ಸುರೇಶ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಕುರುವಂಕ ಶಿವಸ್ವಾಮಿ, ಕುರುವಂಕ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಕೆಜೆ ಕುಮಾರ್, ಟಿಎಪಿಸಿಎಂಎಸ್ ನಿರ್ದೇಶಕ ರಮೇಶ್, ಪುರಸಭಾ ಸದಸ್ಯ ರಾಮು, ರಾಜೇಶ್ ಶಿವೇಗೌಡ, ದೇವರಾಜೇಗೌಡ, ಬೊಮ್ಮೇಗೌಡ, ಆನಂದ್, ಶಿವಣ್ಣ, ರಾಮಣ್ಣ, ನಂಜುಂಡಣ್ಣ, ಸುನಿಲ್ ನಿರ್ದೇಶಕರು ಹಾಜರಿದ್ದರು. H C N news, Channarayapatna.
ಹೊಂದಿದೆ ಅನ್ನೋದು ನಿಮ್ಮೆಲ್ಲರ ಮುಂದೆ ಸಾಕ್ಷಿ. ಇವತ್ತು ಸುಮಾರು ಎಪ್ಪತ್ತಾರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸ್ವಂತ ಕಟ್ಟಡವನ್ನು ಹೊಂದೋದ್ರ ಮೂಲಕ ಈ ಒಂದು ಕಟ್ಟಡದಲ್ಲಿ ವಾರ್ಷಿಕ ಸುಮಾರು ನಾಲ್ಕು ಲಕ್ಷ ರೂಪಾಯಿ ಇವತ್ತು ಬಾಡಿಗೆ ರೂಪದಲ್ಲಿ ಸಂಪನ್ಮೂಲ ಕ್ರೋಢೀಕರಿಸ್ತಕ್ಕಂಥದ್ದಕ್ಕೆ ಅವಕಾಶ ಆಗಿದೆ. ಈ ಒಂದು ಸೊಸೈಟಿ ಮೂಲಕ ಜಿಲ್ಲಾ ಬ್ಯಾಂಕ್ನಿಂದ ಸುಮಾರು ಹತ್ತು ಕೋಟಿ ಸಾಲ ಕೊಟ್ಟಿರೋದು, ಎಂಟು ಕೋಟಿ ಇವತ್ತು ಶೂನ್ಯ ಬಡ್ಡಿ ದರದಲ್ಲಿ ಸಾಲವನ್ನು ಒದಗಿಸಿದೆ. ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳಿಗೆ ಎಂಬತ್ತು ಲಕ್ಷ ರೂಪಾಯಿ ಕೊಟ್ಟಿದೆ. ಬೇರೆ ಇನ್ನಿತರ ಬೇರೆ ಒಂದು ವಿವಿಧ ಸಾಲ ಯೋಜನೆಗಳಿಗೂ ಕೂಡ ಅವಕಾಶವನ್ನು ಕಲ್ಪಿಸಿದೆ.
ಹಿಂದೂ ಧರ್ಮದಲ್ಲಿ ಸುಮಾರು ಆರುನೂರ ಇನ್ನೂರ ಐವತ್ತು ಜಾತಿಗಳಿವೆ. ಎಲ್ಲ ಹಿಂದೂ ಧರ್ಮದ ನವ ದಂಪತಿಗಳಿಗೆ ಮಾಂಗಲ್ಯ ಧಾರಣೆಯಾದ ನಂತರ ಅರುಂಧತಿ ನಕ್ಷತ್ರ ತೋರಿಸುವ ಪದ್ಧತಿ ಇದೆ. ಉದ್ದೇಶ ಏನು? ಅರುಂಧತಿ ನಕ್ಷತ್ರ ಎಂದರೇನು? ಅರುಂಧತಿ ಯಾರೆಂಬುದು ನಮ್ಮ ಜನರಿಗೆ ಸರಿಯಾಗಿ ಮಾಹಿತಿ ಇಲ್ಲ. ಅರುಂಧತಿ ನಕ್ಷತ್ರವೇ ಶ್ರೀಕೃಷ್ಣ ಪರಮಾತ್ಮನ ಹೆಂಡತಿ, ಅವಳೇ ಜಾಂಬವಂತನ ಮಗಳು. ಆದಿ ಜಾಂಬವ ಅಂತಾನೆ ನಮ್ಮ ಆರಾಧ್ಯ ದೈವ. ಭೂಮಿ ತಾಯಿಗೆ ಮೊದಲು ಸ್ಪರ್ಶಿಸಿದವನು, ಪೂಜಿಸಿದವನೇ ಆದಿ ಜಾಂಬವ ಎಂದು ಮಾದಿಗ ದಂಡೋರ ರಾಜ್ಯಾಧ್ಯಕ್ಷ ಶಂಕರಪ್ಪ ಹೇಳಿದರು. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಕೋಡುಗಲು ಮಠ ಬಣ್ಣಶೆಟ್ಟಿಹಳ್ಳಿಯ ಆರನೇ ವರ್ಷದ ಪೂಜಾ ಕಾರ್ಯಕ್ರಮ ಮತ್ತು ಭಕ್ತ ಸಂಕುಲ ಸಮಾಗಮ ಕಾರ್ಯಕ್ರಮವನ್ನು ಶಿವಶರಣ ಹರಳಯ್ಯ ಸಮಾಜ ಪರಿವರ್ತನಾ ಟ್ರಸ್ಟ್ ಆಯೋಜನೆ ಮಾಡಿತ್ತು. ಟ್ರಸ್ಟಿನ ಅಧ್ಯಕ್ಷ ರಂಗಸ್ವಾಮಿ ಮಾತನಾಡಿ, ಕಳೆದ ಆರು ವರ್ಷಗಳಿಂದ ನಮ್ಮ ಯುವಕರೆಲ್ಲ ಸೇರಿ ಈ ಒಂದು ಟ್ರಸ್ಟ್ ಮಾಡಿದೆವು. ಇದರ ಉದ್ದೇಶ ಪೂರ್ವಜರು ಭೇಟಿ ಕೊಟ್ಟಂತಹ ಈ ಸ್ಥಳ ಹಾಗೂ ಸ್ಥಳದ ಮಹಿಮೆ ಎಂದಿಗೂ ನಮ್ಮ ಜನಕ್ಕೆ ಗೊತ್ತಿಲ್ಲ. ಮಹಾಪುರುಷ ಅರುಳಯ್ಯ ವಾಸ ಮಾಡಿದ ಈ ಸ್ಥಳ ಪುಣ್ಯ ಸ್ಥಳ ಎಂದೇ ಹೇಳಬಹುದೆಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಮುಂದಿನ ದಿನಗಳಲ್ಲಿ ಜನಾಂಗದವರೆಲ್ಲ ಒಟ್ಟುಗೂಡಿ ಅದ್ದೂರಿ ಕಾರ್ಯಕ್ರಮದ ಯೋಜನೆ ಮಾಡೋಣ ಎಂದು ಹೇಳಿದರು.
ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಸಿಎಂ ಮಂಜುನಾಥ್ ಮಾತನಾಡುತ್ತಾ, ಮೊದಲು ದೇವಸ್ಥಾನ ಅಭಿವೃದ್ಧಿ ಮಾಡುವ ಮೂಲ ಸೌಕರ್ಯಗಳಾದ ಕರೆಂಟ್ ಹಾಗೂ ಕುಡಿಯುವ ನೀರು ವ್ಯವಸ್ಥೆ ಮಾಡಿ ಉನ್ನತ ರೀತಿಯಲ್ಲಿ ಅಭಿವೃದ್ಧಿಗೊಳಿಸುವುದಾಗಿ ತಿಳಿಸಿದರು. ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ವೆಂಕಟೇಶ್ ಬಾಣಾವರ, ಎಚ್ಪಿ ಶಂಕರ್, ರವಿಕುಮಾರ್, ಶ್ರೀನಿವಾಸ್, ಸ್ವಾಮಯ್ಯ, ರಾಮದಾಸ್, ನಾಗಣ್ಣ, ಬಲರಾಮ್, ಸುರೇಶ್ ಬೆಟ್ಟಸಾತೇನಹಳ್ಳಿ, ನೂರಾರು ಜನಾಂಗದ ಮುಖಂಡರು ಹಾಜರಿದ್ದರು. H C N news, Holenarasipura.
ಅಂತ ಇಲ್ಲಿ ಅವು ಸಹ ಒಂದು ಒಂದನ್ನ ಕಳವಾಯ್ತು, ಇನ್ನು ಒಂದಿದೆ. ಅದನ್ನ ನಾವು ನಮ್ಮ ದೇವಸ್ಥಾನದಲ್ಲಿ ಇಟ್ಕೊಂಡಿದೀವಿ. ನಿಮ್ಮ ಸಮುದಾಯದವರು ಬಂದು ಅದನ್ನ ಕೇಳಿ ಕೊಡ್ತೀವಿ, ನಾವು ನಿಮ್ಗೆ ಸಹಕಾರವನ್ನ ಮಾಡೇ ಮಾಡ್ತೀವಿ. ಹರಳಯ್ಯನವರ ಮಠಕ್ಕೆ ನೀವ್ ಏನ್ ಬೇಕು ಕೇಳಿ ನಾವು ಮಾಡ್ತೀವಿ ಅಂದ್ರು. ಅದೇ ಇಲ್ಲಿ ಪೂಜೆಯನ್ನ ಮಾಡ್ತಕ್ಕಂಥ ನನ್ನ ಕುಲ ಬಾಂಧವರಯ್ಯ ಇವರನ್ನ ಕೇಳಿದಾಗ ಇವರು ಇಲ್ಲ, ಆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಲೋಕಸಭಾ ಸಿದ್ಧತೆಗಾಗಿ ಜೆಡಿಎಸ್ ಸಭೆಗಳ ಆಯೋಜನೆ. ಮಾರ್ಚ್ ಹದಿಮೂರರಂದು ಜೆಡಿಎಸ್ ಕಾರ್ಯಕರ್ತರ ಸಭೆ. ಮಾಜಿ ಸಿಎಂ ಎಚ್ಡಿ ಕುಮಾರಸ್ವಾಮಿ ಭಾಗಿಯಾಗುವರು ಎಂದ ಎಚ್ಡಿ ರೇವಣ್ಣ. ಅರಸಿಕಟ್ಟೆಯಮ್ಮ ದೇಗುಲ ಬಳಿ ಅಕ್ರಮ ತಡೆಗೆ ಆಗ್ರಹ. ಅರಸಿಕಟ್ಟೆಯಮ್ಮ ದೇವಸ್ಥಾನ ಸುತ್ತ ಕಾನೂನು ಬಾಹಿರ ವಾಣಿಜ್ಯ ಚಟುವಟಿಕೆಗೆ ಖಂಡನೆ. ಮಾಜಿ ಶಾಸಕ ಎಟಿ ರಾಮಸ್ವಾಮಿ ನೇತೃತ್ವದಲ್ಲಿ ಜಿಲ್ಲಾ ಪಂಚಾಯಿತಿ ಮುಂದೆ ಪ್ರತಿಭಟನೆ. ಹೊಲಿಗೆ ಯಂತ್ರ ಸಹಾಯಧನ ಯೋಜನೆಯಡಿ ಆಯ್ಕೆಯಾದ ಮೂವತ್ತಾರು ಮಹಿಳೆಯರು. ಶಾಸಕ ಎಚ್ಪಿ ಸ್ವರೂಪ್ರಿಂದ ಮೂವತ್ತಾರು ಮಹಿಳೆಯರಿಗೆ ಹೊಲಿಗೆ ಯಂತ್ರ ವಿತರಣೆ. ಫಲಾನುಭವಿಗಳು ಕೂಡ ಸದುಪಯೋಗ ಪಡೆದುಕೊಳ್ಳಲು ಶಾಸಕರ ಕರೆ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.